ಆಗಿಂದ ಕಿವಿ ಮುಟ್ಟಿಸ್ಕೊಡಲ್ಲ ಒಂಚೂರು. ಏನಾಗೈತೆ ನೋಡಂತಡಿ ಕಿವಿ ರಕ್ತ ಬರಾಕತ್ತೈತಿ ಗೈಸ್. ಏನಾಗೈತೆ ಕಿವಿಗೆ ಡಾಕ್ಟರ್? ಹಾಯ್ ಹೆಲೋ ನಮಸ್ಕಾರ ರೀ ಎಲ್ಲರಿಗೂ. ಹೆಂಗದೀರಿ ಎಲ್ಲರೂ? ಆರಾಮದೀರಿನಾ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತವ್ರಿ. ನಾವು ಆರಾಮದ ನೋಡ್ರಿ. ಓನ ಜಿಯೋ, ನಮ್ಮ ಜೀವಗ ಸ್ವಲ್ಪ ನೆಗಡಿ ಆಗೈತ್ರಿ. ಅವನ ಅವತಾರ ನೋಡ್ರಿ ಹೆಂಗೈತಿ ಅಂತ. ಅವನಿಗೆ ಜಳಕ ಮಾಡಿಸ್ಬೇಕು ಇವಾಗ. ಅಲ್ಲ ಜಿಯೋ, ಸ್ನಾನ ಮಾಡ್ತಿ? ಹ್ಞೂ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್, ಗುಡ್ ಮಾರ್ನಿಂಗ್. ಹಾಂ, ಗುಡ್ ಮಾರ್ನಿಂಗ್ ಹೇಳು. ಪಾ ಕೊಡ್ತಿ? ಹ್ಞೂ, ಬನ್ನಿ ಗೈಸ್, ಇವ್ನಿಗೆ ಮಾಲಿಶ್ ಮಾಡಬೇಕು. ಮಾಲಿಶ್ ಮಾಡಿ ಬಿಸಿ ಬಿಸಿ ನೀರನ್ನ ಇವ್ನ ಜಳಕ ಮಾಡ್ಸೋಣ. ಯಾಕಪ್ಪ ಅಂದ್ರೆ ನೆಗಡಿ ಆಗೈತಿ ಗೈಸ್, ನೆಗಡಿ ಕಮ್ಮಿ ಆಗೋಲ್ದು. ಇವತ್ತ ಚಲೋತ್ನಾಗ ಕೊಬ್ಬರಿ ಎಣ್ಣೆ ಮಾಲಿಶ್ ಮಾಡಿ ಜಳಕ ಮಾಡ್ಸೋಣಂತಲ್ಲ ಜಿಯೋ. ಬನ್ನಿ ಗೈಸ್, ಮತ್ತು ಇವತ್ತಿನ ಒಂದು ಹೊಸ ಬ್ಲಾಗ್ನ ಶುರು ಮಾಡೋಣ್ರಿ. ನಿಮ್ಗೆ ನಮ್ಮ ವಿಡಿಯೋ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಗೈಸ್. ಅಲ್ಲ ಜಿಯೋ, ಸಪೋರ್ಟ್ ಮಾಡಿ ಅಂತ ಹೇಳ, ಸಪೋರ್ಟ್ ಮಾಡಿ. ಹಾಂ ಹಾಂ, ಜಳಕ ಮಾಡಿಸ್ಲಿ, ಮಾಲಿಶ್ ಮಾಡಲಿ. ಬನ್ನಿ ಗೈಸ್, ಇವ್ನಿಗೆ ಮೊದಲು ಎಣ್ಣೆ ಕಾಸಿ ಬಿಸಿ ಬಿಸಿ ಮಾಲಿಶ್ ಮಾಡಿ ಬಿಸಿ ಬಿಸಿ ನೀರು ಹಾಕಬೇಕು ಅಲ್ಲ ಜಿಯೋ. ಉಳ್ಕಿದ ಕೆಲಸ ಎಲ್ಲ ಆಗೈತಿ ಬೆಳಗ್ಗೆದು. ಈ ಕಡೆ ಇವಾಗಷ್ಟ ತರಕಾರಿ ಮಾರೋರು ಬಂದಿದ್ರು. ಮೂಲಂಗಿ ಸೊಪ್ಪು ತಗೊಂಡನಿ, 20 ರೂಪಾಯಿ ಶಿವುಡು ಗೈಸ್ ಇದು. ಇವಾಗ ಸದ್ಯ ಸೀಸನ್ ಅಲ್ಲ ತರಕಾರಿದು, ಸೊಪ್ಪಿಂದು. ಮೂಲಂಗಿ ಸೊಪ್ಪು ತಗೊಂಡನಿ, ಆಮೇಲೆ ಕಡೆ ಸಬ್ಬೆ ಸೊಪ್ಪು ತಗೊಂಡನಿ. ನೋಡಬೇಕು ಸಬ್ಬೆ ಸೊಪ್ಪಿನ ಪಲ್ಯ ಮಾಡ್ತೀನಿ ಏನೋ ಮೂಲಂಗಿ ಸೊಪ್ಪಿನ ಪಲ್ಯ ಮಾಡ್ತೀನಿ ಅಂತ. ಹ್ಞೂ ಹ್ಞೂ ನಾನು ಕುತ್ತಿಗೆ ಚಕ್ತಿ, ಅಮ್ಮನ ಕುತ್ತಿಗೆ ಚಕ್ತಿ. ಹ್ಞೂ ಬಿಡು. ಹ್ಞೂ ಜಿಯೋ, ಜಳಕ ಮಾಡ್ಬಾ, ನೀರು ಕದವು. ಹಾಂ, ಅವತಾರ ನೋಡಿ ನಿಂದು. ಎಲ್ಲೋಗಿದ್ದಿ ಎಲ್ಲೋಗಿದ್ದಿ? ಹಾಂ, ಅಣ್ಣನ ಜೊತೆಗೆ, ಅಣ್ಣನ ಜೊತೆ ಎಲ್ಲವನ್ನ ಯಶ್ರಾಜ್ ಅಂತ ಅಲ್ಲಿ ಹೋಗಿದ್ದಾಗೈತೆ ಆಟ ಆಡಾಕ. ಮಣ್ಣಾಗ ಆಟ ಆಡಾಕತ್ತಿದ್ರು ಇಬ್ಬರು ಸೇರಿ. ಕರ್ಕೊಬಂದು ಇಲ್ಲಿ ಕುಂದ್ರಿಸೀನಿ. ಬಾ ಎದ್ದು, ನೀರು ಕಾದವು ಬರೋವಲ್ಲ ಅವಾಗಿದ್ದ. ರಿಕ್ಷಾ ರಿಕ್ಷಾ ಹೋಗೋಣ. ಹ್ಞೂ, ಮಾಲಿಶ್ ಮಾಡು ಬಾ. ಇಲ್ಲಿ ನೋಡಿಲ್ಲಿ. ಹ್ಞೂ, ಯಾವಾಗ ಎಣ್ಣೆ ಹಚ್ಚಿದಕ್ಕೆ ಚಲೋ ಅನ್ನಿಸ್ತದೆ ನಿನಗೆ. ಈ ಮಣ್ಣಕ್ಕೆ ಬಂದಿ ತಲೆಯಾಗ? ಬೈ ತಲೆಯಾಗ ಮಣ್ಣು ಯಾರು ಹಾಕ್ಯಾರ ಜಿಯೋ? ತಲೆಯಾಗ ಮಣ್ಣು ಯಾರು ಹಾಕ್ಯಾರ? ಕಾಕಿ ಹಾಕ್ಯಾಳ? ಸುಳ್ಳು ಹೇಳ್ತಿ. ಕಾಕಿ ಹೆಂಗೆ ಹಾಕ್ತಾಳ? ಕಾಕಿ ಸಣ್ಣಕ್ಕಿ ಹಾಕಕ್ಕ.
ಆಟ ಆಡಕ್ಕೆ ಹೋಗಿದ್ದ ಗೈಸ್, ತಲೆಗೆ ಮಣ್ಣು ಹಾಕಿ ಬಂದಾನ. ಹಾಂ, ಮಣ್ಣು ಯಾರು ಹಾಕಿದ್ರು? ಮಣ್ಣು ಯಾರು ಹಾಕಿದ್ರು ಹೇಳು? ಮಣ್ಣು ಯಾರು ಹಾಕಿದ್ರು? ಯಾರು ಹಾಕಿದ್ರು ಮಣ್ಣು? ಹಿಂಗೆ ಮಲಗಿಸ್ಬಿಡ್ತೀನಿ. ಕೈ ಕೊಡು, ಕೈ ಕೊಡು, ಕೈ ಕೊಡು. ಆಗಿಂದ ಕಿವಿ ಮುಟ್ಟಿಸ್ಕೊಡಲ್ಲ ಒಂಚೂರು. ಏನಾಗೈತೆ ನೋಡಂತಡಿ ಕಿವಿ ರಕ್ತ ಬರಾಕತ್ತೈತಿ ಗೈಸ್. ಏನಾಗೈತೆ ಕಿವಿಗೆ? ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕು. ಹಂಗ ತೋರಿಸು. ಮುಟ್ಟೋದಿಲ್ಲ ಪಜ್ಜಿ, ಮುಟ್ಟಲ್ಲ, ಮುಟ್ಟೋದಿಲ್ಲ. ಹಾಂ, ನೋಕೋ ನೋಕೋ ನೋಕೋ. ಹ್ಞೂ, ಕೊಂಡು ಅವನಿಗೆ ನಾನು ಏನಾಗಿಲ್ಲ ಬಿಡು ಅಂತ ಮಾಡೀನಿ ನೋಡ್ರಿ. ಕಿವಿಯಾಗ ರಕ್ತ ಬರಾಕತ್ತೈತಿ, ಏನಾಗೈತಿ ಗೊತ್ತಿಲ್ಲ. ಹಾಂ, ಊಟ ಜೀವ ಜಳಕ ಮಾಡಿಸಿದ್ರೆ ಏನಾಗೈತೆ ಅಂತ ಗೊತ್ತಿಲ್ಲ. ಕಿವಿ ಹತ್ರ ನನ್ನ ರಕ್ತ ಬರಾಕತ್ತೈತಿ. ಡಾಕ್ಟರ್ ಕಡೆ ಕರ್ಕೊಂಡು ಹೋಗ್ಬೇಕು ಗೈಸ್. 2 ದಿನ ಆತು ಕಿವಿ ನೋಯ್ತೈತಿ ನೋಯ್ತೈತಿ ಅಂತದ ತೋರಿಸ್ತದ. ನೋಡಿದ್ರೆ ನೀ ಏನು ಕಾಣ್ತದಿಲ್ಲ. ಇವತ್ತು ಹಂಗೆ ಒಂದು ಸ್ವಲ್ಪ ರಕ್ತ ಬರಾಕತ್ತೈತಿ ಗೈಸ್. ಕಿವಿ ಮುಂಚೆ ನಾಜೂಕದು. ಜಳಕ ಮಾಡಿಸ್ದೆ, ಹತ್ತು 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 ಮಲ್ಗಾಕತ್ತಾನ. ಅವ್ನು ಕರ್ಕೊಂಡು ನಾನು ಪಟ್ ಅಂತ ಆಸ್ಪತ್ರೆಗೆ ಹೋಗಿ ಬರ್ತೀನಿ ಗೈಸ್. ಎಲ್ಲ ರಂಬಟ್ ಹಂಗೈತಿ. ಅಡಿಗೊಂದು ಆಗೈತಿ. ಸದ್ಯ ಅಡುಗೆ ಮಾಡಿ ಆಯ್ತು. ಬಟ್ಟೆ ಎಲ್ಲ ಬಂದು ಒಗಿತೀನಿ. ಜಿಯೋ, ಕಣ್ಣಿಗೆ ಏನಾಗೈತಿ ತೋರಿಸ್ ಮಗನೇ. ನಾ ಕಣ್ಣಿಗೆ ಬೆರಳು ಹಾಕ್ತೀನಿ ಅಂದ್ಬಿಟ್ಟು ಅವನು ತೋರಿಸುವಲ್ಲ ನನಗೆ. ಅವಾಗಿಂದ ರಕ್ತ ರಕ್ತ ಬರಾಕತ್ತೈತಿ ಗೈಸ್. ಏನು ಮಾಡ್ಕೊಂಡನ ಗೊತ್ತಿಲ್ಲ. ಕಡ್ಡಿ ಪಡ್ಡಿ ಹಾಕ್ಯಂತಾನ. ಆಟಾಡಕ್ಕೆ ಹೋಗಿದ್ದ, ತಲೆಗೆಲ್ಲ ಮಣ್ಣು ಹಾಕ್ಯ ಬಂದಾನ, ಪೂರ್ತಿ ಮಣ್ಣು ಉಸುಕು ಗೈಸ್. ಹಾಂ, ಏನು ಅವ್ರ ಅಪ್ಪಗೆ ಫೋನ್ ಮಾಡಿದ್ದೆ, ಬರಾಕತ್ತಾರು, ರೆಡಿಯಾಗಿರ್ರಿ ಕರ್ಕೊಂಡು ಹೋಗ್ತಾನೆ ಅಂತ ಹೇಳ್ಯಾರ. ನೋಡೋಣ, ಇವನಷ್ಟ ಕರ್ಕೊಂಡು ಹೋಗ್ತಾರೆ ಇಲ್ಲ ನಾನು ಹೋಗ್ತಾನೆ ಅಂತ. ಇಲ್ಲಾಂದ್ರೆ ಅವ್ರ ಜೊತೆಗೆ ಇವನೊಬ್ಬನ ಕಳಿಸ್ಕೊಡ್ತಾನೆ ಗೈಸ್. ನಂದು ಸ್ವಲ್ಪ ಬಟ್ಟೆ ಅವನ್ನ ಒಗೆ ಹೋದವು, ಕೆಲಸ ಹಂಗೆ ಉಳ್ಕೊಬಿಡ್ತಾವು. ನೋಡೋಣ ಏನು ಮಾಡೋದಂತ. ಜಿಯೋ, ಏನಾಗೈತೆ ಪಚ್ಚಿ ಕಣ್ಣಿಗೆ? ಕಣ್ಣಿಗೆಲ್ಲ, ಸಾರಿ, ಕಿವಿಗೆ ಏನಾಗೈತಿ? ನೊಕೋ. ಹಾಂ, ನೀವು ಹೋಗಿ ಆಸ್ಪತ್ರೆ ಹೋಗ್ಕಿ, ಆಸ್ಪತ್ರೆ ಹೋಗ್ತಿ ನಿಲ್ಲ, ಮತ್ತೆ ಇಲ್ಲಿ ಹೋಗೋಣ. ರೆಡಿ ಆಗೋದು ಬೇಡ ನಾನು, ಬೇಡ ನಾ ರೆಡಿ ಆಗೋದು. ಹಾಂ ಬಬ್ಬಡೆ, ಇಲ್ಲಿ ನೋಡು, ಪಪ್ಪ ಬಂತು. ಅಯ್ಯೋ, ನೀರು ಹಾಕೇನಿ, ಬಿಸಿ ಬಿಸಿ ನೀರು ಹಾಕೇನಲ್ಲ ಗೈಸ್. ಮಗ ನಿದ್ದೆ ಬರಾಕತ್ತವ ಅವನಿಗೆ. ಆಸ್ಪತ್ರೆಗೆ ಒಂದು ಕರ್ಕೊಂಡು ಹೋಗ್ಬೇಕು. ಒಂದೆಲ್ಲ ರಂಬಾಟಾಗೈತಿ ಗೈಸ್, ಈ ಕಡೆ ಎಲ್ಲ ತೆಗಿಬೇಕು. ಉಜ್ವ ಉಜ್ವ.
इकडे बघूया. थांबूया, काय बघूया का?
ತೋರ್ಸವಲ್ಲ ಅವಾಗಿಂದ. ತೋ ನಾಯಿ ಅದಲ್ಲ ಜಿಯೋ. ಏ ಅಯ್ಯೋ.
थंय तयारी कर म्हणायला काय बोलायला लावतं माका समजत नाही.
ಜಿಯು ಆಗಲ್ಲೇ ಅಳಾಕತ್ಬಿಟ್ಟದ್ದ, ಈಗ ನೋಡು, ಈಗ ರೆಡಿಯಾಗಿ ನಿಂತಾನ. ಬಾ, ಹೋಗೋಣ ಆಸ್ಪತ್ರೆಗೆ. ಜಿಯು ಡಾಕ್ಟರ್ ಕಡೆ ಕರ್ಕೊಂಡು ಹೊಂಟವಿ ಗೈಸ್. ಜಿಯೋ ಆಸ್ಪತ್ರೆ ಕರ್ಕೊಂಡು ಹೋಗಿ ಬಂದ್ವಿ. ನಾವೆಲ್ಲ ಏನಾಗಿಲ್ಲ, ಕಿವ್ಯಾಗ ಎಲ್ಲೇ ಒಂದು ಸ್ವಲ್ಪ ಹುಣ್ಣಾಗಿರ್ಬೋದು, ಅದಕ್ಕೆ ರಕ್ತ ಬರಾಕತ್ತದೆ ಅಂತ ಅಂದ್ಕೊಂಡಿದ್ವಿ. ಆದರೆ ಸರ್ಕಾರಿ ಆಸ್ಪತ್ರೆಗೆ ಹೋದ್ಮೇಲೆ ಗೊತ್ತಾಯಿತು, ಅವ್ನ ಕಿವಿ ತಮಟೆ ಇರ್ತೈತಲ್ಲ, ಆ ತಮಟೆ ತೂತು ಬಿದ್ದಿದೆ, ತೂತು ಬಿದ್ದತತ್ತ, ಅದರಿಂದ ರಕ್ತ ಸೋರಾಕತ್ತತಿ ಅಂತ ಹೇಳಿದರು. ಹಾಗಾಗಿ ಅವರು ಏನೂ ಟ್ರೀಟ್ಮೆಂಟ್ ಕೊಡಲಿಲ್ಲ. ನೀವು ಕಿವಿ ಸ್ಪೆಷಲಿಸ್ಟ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ರಿ, ಯಾಕಂದ್ರೆ ಕಿವಿ ಭಾಳ ಅಂದ್ರೆ ಭಾಳ ನಾಜೂಕು, ಆಮ್ಯಾಲ ಕಡೆ ಅದಕ್ಕಂತ ಒಂದು ಟ್ರೀಟ್ಮೆಂಟ್ ಇರ್ತೈತಿ, ಅದನ್ನೆಲ್ಲ ಕೊಡಿಸ್ಬೇಕು. ಒಂದು 2-3 ದಿನ ಲೇಟ್ ಮಾಡಿದ್ರೂ ಅದು ಕಿವಿ ನಂಜಾಗೋ ಚಾನ್ಸಸ್ ಐತಿ. ಆದಷ್ಟು ಬೇಗ ನೀವು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ರಿ ಅಂತ ಹೇಳ್ಯಾರು. ಇಲ್ಲಿ ಇದೇ ಊರಲ್ಲಿನೂ ಸ್ಪೆಷಲಿಸ್ಟ್ ಡಾಕ್ಟರ್ ಅದಾರು, ಕಿವಿ ಡಾಕ್ಟರ್. ಹೋಗಿದ್ವಿ. ಅಲ್ಲಿ ಹೋಗೋದ್ರಾಗ 2 ಗಂಟೆ ಆಗಿಬಿಟ್ಟಿತ್ತು. ಹಂಗಾಗಿ ಡಾಕ್ಟರ್ ಹೋಗಿದ್ರು. ಸಾಯಂಕಾಲ 4 ಗಂಟೆಯಿಂದ 5:30 ಮಟ್ಟ ಇರ್ತಾರತ್ತು. ಮತ್ತೊಂದು ಸಲ ಅವನ್ನ ಪ್ರೈವೇಟ್ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ತೋರಿಸ್ಕೆ ಬರ್ಬೇಕು. ನಮಗೆಲ್ಲ ಏನೂ ಇಲ್ಲ ಬಿಡು, ಹಂಗೆ ಹುಣ್ಣಾಗೈತಿ, ಸೋರ್ತೈತಿ, ಹೋಗಿ ತೋರಿಸ್ಕೆ ಬರೋಣ ಅಂತ ಸರ್ಕಾರಿ ಆಸ್ಪತ್ರೆಗೆ ಹೋಗಿದ್ವಿ. ಈಗ ಹೇಳಿದ ಡಾಕ್ಟರು ಜನರಲ್ ಡಾಕ್ಟರು, ಸರ್ಕಾರಿ ಆಸ್ಪತ್ರೆ ಡಾಕ್ಟರು. ಕಿವಿ ಸ್ಪೆಷಲಿಸ್ಟ್ ಡಾಕ್ಟರ್ ಹತ್ರ ಹೋದ್ಮೇಲೆನ ಗೊತ್ತಾಗೋದು ಏನು ಅಂತಂತ. ಭಾಳ ಅಂದ್ರೆ ಭಾಳ ನಾಜೂಕ್ ಜಾಗ ಅದು, ಒಂದು ಸ್ವಲ್ಪ ಭಯನ ಆಕತಿ. ಹಿಂಗೂ ಹೇಳಿದ್ರು ಅವರು, ಆ ಕಿವಿ ಇವಾಗಾದರೂ ತೂತು ಬಿದ್ದತಿ, ಅದು ಏನರ ಆದ್ರೂ ಇನ್ನೂ ಸಣ್ಣವನದನ, ಅದು ಬೆಳೆ ಚಾನ್ಸಸ್ ಇರ್ತೈತಿ, ನೀವು ಲೇಟ್ ಮಾಡಬೇಡ್ರಿ, ಆದಷ್ಟು ಬೇಗ ಕರ್ಕೊಂಡು ಹೋಗ್ರಿ ಅಂದರು. ಡಾಕ್ಟರ್ ಕಡೆ ಹೋದ್ರೆ ಇಷ್ಟುದ್ದ ಇದ್ದಿದ್ರೆ ಇಷ್ಟುದ್ದ ಮಾಡಿ ಹೇಳ್ಬಿಡ್ತಾರೆ ಗೈಸ್. ನಮಗಂತೂ ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಹೆದರಿಕೆ. ಇವತ್ತು ಸಾಯಂಕಾಲ ಡಾಕ್ಟರ್ ಕಡೆ ಜಾವನ್ ಮತ್ತೊಂದು ಸಲ ಸ್ವಚ್ಛಗ ತೋರಿಸಿದ ಮೇಲೆ ಗೊತ್ತು ನಮ್ಗೆ ಅವ್ನಿಗೆ ಏನಾಗೈತಿ ಏನು ಎಂತ ಅಂತ. ಕಿವಿ ತಮ್ಮಟೆ ತೂತು ಬಿದ್ದೈತಿ ಅನ್ನೋದಕ್ಕೆ ನಾವು ಹೆದರ್ಬಿಟ್ಟೇವಿ. ಇಲ್ಲಾಂದರೆ ಸಾವಂತವಾಡಿ ಕರ್ಕೊಂಡು ಹೋಗ್ರಿ ಅಂತ ಹೇಳ್ಯಾರ. ನೋಡಬೇಕು, ಇವು ಸಾಯಂಕಾಲ ಇಲ್ಲಿ ಕರ್ಕೊಂಡು ಹೋಗಿ ಅವ್ರು ಟ್ರೀಟ್ಮೆಂಟ್ ಚಾಲೂ ಮಾಡ್ತೇನೆ ಅಂದ್ರೆ ಇಲ್ಲೇ ಮಾಡಿಸ್ತೇವೆ, ಇಲ್ಲ ಅಂದ್ರೆ ಬೇರೆ ಆಸ್ಪತ್ರೆಗೆ ಹೋಗ್ಬೇಕು. ಇಲ್ಲಿಂದ ಸ್ವಲ್ಪ ದೂರ ಇದೆ, ಅಲ್ಲಿ ಹೋಗಿ ಅವನ್ನ ಟ್ರೀಟ್ಮೆಂಟ್ ಚಾಲೂ ಮಾಡಬೇಕು. ನೋಡೋಣ ಏನಾಕತಿ ಅಂತ. ಸಾಯಂಕಾಲ ಹೋಗ್ಕೋವಿ, ಹೋಗಿ ಅವ್ರು ಏನು ಹೇಳ್ತಾರೆ ಅನ್ನೋದನ್ನ ನಿಮಗೂ ಹೇಳ್ತೇನೆ ಗೈಸ್. ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಯಾರ ಮುಂದೆ ಹೇಳ್ಕೆ ನಾನು ಏನು ಅಂತ ಒಂದು ಸಲ ಬೇಜಾರಿಂದ ಸುಮ್ಮ ಕೂತ್ಕೊಂಡಿದ್ದೆ. ನಿಮ್ಮ ಜೊತೆಗಾದರೂ ಹಂಚ್ಕೊಂಡು ನನ್ನ ಮನಸ್ಸಿಗೆ ಏನೋ ಒಂದು ಹಗುರಕೈತೆ ಅಂದ್ಬಿಟ್ಟು ನಾನು ಹೇಳಾಕತ್ತೇನೆ.
ತಪ್ಪು ತಿಳ್ಕೊಬೇಡ್ರಿ. ಆಮೇಲೆ ಕಡೆ ಜೀವ ಮಕ್ಕಂಡನು ಇವಾಗ ಮಕ್ಕಂಡ ಬಂದಮೇಲೆ ನಾವು ಸ್ವಲ್ಪ ಊಟ ಮಾಡಿಸಿದೆ. ಅವನು ಚಲೋನ ಆಟ ಆಡ್ತಾನೆ, ಎಲ್ಲನೂ ಚಲೋನ ಅದಾನ. ಆದ್ರೆ ಕಿವಿ ಟಚ್ ಮಾಡಿದ್ರೂ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. 2 ದಿನ ಆತ ಅವನು ಹೇಳ್ತಿದ್ಲ, ಕಿವಿ ಬೂ ಬೂ ಅಂತ ಹೇಳ್ತಿದ್ದ. ನಾನು ಬಿಡು ಕಿವಿ ನೋಡಿದ್ರೆ ಏನು ಕಾಣ್ತಿರ್ಲಿಲ್ಲ, ಹಾಗಾಗಿ ಏನಿಲ್ಲ ಬಿಡು ಹಂಗೆ ಹೇಳ್ತಿದ್ದಾನಂತ ಸುಮ್ಮನಿದ್ದೆ. ಆದರೆ ಇವತ್ತು ನಾನು ಜಳಕ ಮಾಲಿಶ್ ಮಾಡಿದೆಲ್ಲ, ಅವಾಗೆಲ್ಲ ನಾನು ಕಿವಿ ಕಡೆ ಎಲ್ಲ ಎಣ್ಣೆ ಹಚ್ಚಿ ಮಾಲಿಶ್ ಮಾಡಿದೆ. ಆವಾಗ ಅವನಿಗೆ ಭಾಳ ನೋಯಾಕತ್ತಿತ್ತು. ಆವಾಗ ಜಳಕ ಮಾಡಿಸಿ ಹೊರಗೆ ಕರ್ಕೊಬಂದ್ಮೇಲೆ ಕಿವಿಯಾಗ ರಕ್ತ ಬಂದದ್ದು ಕಾಣ್ತು. ಹಾಗಾಗಿ ನಾವು ಕಿವಿ ಅಂದರೆ ಭಾಳ ಅಂದ್ರೆ ಭಾಳ ನಾಜೂಕ್ ಜಾಗ ಅದು. ಹಾಗಾಗಿ ನಾನು ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಪಟ್ ಅಂತ ಆಸ್ಪತ್ರೆಗೆ ಹೋಗಿದ್ವಿ. ಹಾಗಾಗಿ ಗೊತ್ತಾಯಿತು. ಲೇಟ್ ಮಾಡಿದರೆ ಇನ್ನೂ ಲೇಟ್ ಆಗುತ್ತೆ ಗೈಸ್. ನೋಡೋಣ, ಸಾಯಂಕಾಲ 4 ಗಂಟೆ ಆಸ್ಪತ್ರೆಗೆ ಹೋಗಿ ಏನು ಹೇಳ್ತಾರೆ ಅಂತ ಕೇಳೋಣ. ನನಗೂ ಸ್ವಲ್ಪ ಟೆನ್ಷನ್ ಆಗತೈತಿ ಗೈಸ್. ಈ ಸಣ್ಣ ಮಕ್ಕಳಿಗೆಲ್ಲ ಈ ಥರ ಆಗೈತೆ ಅಂದ್ಬಿಟ್ರೆ ಏನೋ ಒಂದು ಭಯ. ದೊಡ್ಡವ್ರಿಗೆ ಏನಾರ ಅದನ್ನು ನಾವು ಹೇಳ್ಕೊಬೋದು, ಆದರೆ ಸಣ್ಣವ್ರಿಗೆ ಏನಾರ ಆಗೈತೆ ಅಂದ್ರೆ ಪಾಪ ಅವ್ರಿಗೆ ಮಾತು ಬರೋದಿಲ್ಲ, ಅದ್ರಾಗ ಅವ್ರು ಹೆಂಗೆ ಹೇಳ್ತಾರೋ ಅನ್ನೋದು ಒಂದು ಕಡೆ ಚಿಂತೆ. ನೋಡಬೇಕು ಹೋಗಿ.
ಸಾಯಂಕಾಲ ಹಿಮಾಂಶು ಶಾಲೆಯಿಂದ ಬಂದ ಮೇಲೆ ಜೀವನ ಕರ್ಕೊಂಡು ಆಸ್ಪತ್ರೆಗೆ ಹೋಗಿ ಬಂದ್ವಿ ಗೈಸ್. ನಿಜವಾಗ್ಲೂ ಆ ಡಾಕ್ಟರ್ನ ಬೈಬೇಕು ಏನು, ನನಗಂತೂ ನಿಜವಾಗ್ಲೂ ಒಂದು ಗೊತ್ತಾಗವಲ್ದು. ಹೆದರಿಸ್ಬಿಟ್ಟಿದ್ರು ನಮ್ಮನ್ನು. ಅಂತಿಂಥವ್ರಾದರೆ ಈ BP sugar ಇದ್ದರು ಹೆದರಿ ಸಾಯೋದಂತೂ ಗ್ಯಾರಂಟಿನ. ನಾವು ಈ ಕಡೆ ಕಿವಿ ಡಾಕ್ಟರ್ ಹತ್ರ ಹೋಗಿ ತೋರಿಸಿದ ಮೇಲೆ ಅವ್ರು ಹೇಳಿದರು, ಏನೂ ಆಗಿಲ್ಲ, ಅವನೇನೋ ಕಡ್ಡಿನ ಏನೋ ಚುಂಚ್ಕೊಂಡನೋ ಅದ್ರದ್ದು ಒಂದು ಸ್ವಲ್ಪ ಹುಣ್ಣಾಗೈತಿ, ಏನೂ ಆಗಿಲ್ಲ ಅಂತ ಹೇಳಿದ್ರು. ನಾವು ಮಧ್ಯಾಹ್ನ ಈ ಥರ ಡಾಕ್ಟರ್ ಹೇಳಿದರು ಅಂತ ಹೇಳಿದ್ವಿ. ಅವರು ಡಾಕ್ಟರ್ನ ಬೈಯಾಕತ್ತಿದ್ರು, ಆ ಥರ ಎಲ್ಲ ಏನೂ ಆಗಿಲ್ಲ, ನೀವೇನು ಹೆದರಬೇಡಿ, ನಾನು ಔಷಧ ಕೊಡ್ತೀನಿ, ಅವ್ನು ಕೊಡಿರಿ, ಅದರಿಂದ ಆರಾಮಾಕತ್ತಿ, ಏನಾಗಿಲ್ಲ, ಹುಣ್ಣಾಗೈತಿ ಅಂದರು. ಆಯಿತು ಅಂದ್ಬಿಟ್ಟು ನಾವು ಸದ್ಯ ಗೈಸ್ ನಿಜವಾಗ್ಲೂ ಮಧ್ಯಾಹ್ನ ಎಷ್ಟು ಹೆದರಿ ಬಿಟ್ಟಿದ್ವಿ ಅಂದ್ರೆ, ಮೊದ್ಲು ಕಿವಿ ಅದು ಅದ್ರ ಬೇರೆ ತೂತಾಗೈತಿ ಅಂದ್ಬಿಟ್ರೆ ಹೆದ್ರೋದು ಏನು ಮಾಡೋದು ಗೈಸ್. ನಿಜವಾಗ್ಲೂ ದೇವ್ರ ಪುಣ್ಯ, ಏನಾಗಿದ್ದಿಲ್ಲ, ಹುಣ್ಣಾಗಿತ್ತು. ಅದಾದಮೇಲೆ ಆಸ್ಪತ್ರೆಯಿಂದ ಡೈರೆಕ್ಟು ಇಲ್ಲಿ ನಮ್ಮ ಮನೆ ದೇವರು ಜಾತ್ರೆ ಇತ್ತು ಇವತ್ತು, ಅಲ್ಲಿಗೂ ಹೋಗ್ಬೇಕಿತ್ತು, ಹಣಕ ಮಾಡಿಸ್ಕೊಂಡು ಬರ್ಬೇಕಿತ್ತು. ಹಾಗಾಗಿ ಅಲ್ಲಿಂದನೇ ಡೈರೆಕ್ಟ್ ನಾವು ಇಲ್ಲಿ ದೇವಸ್ಥಾನಕ್ಕೆ ಬಂದೆವು, ಪಾವಣಾಯಿ ದೇವಸ್ಥಾನ ಅಂತ ಅಂದ್ಬಿಟ್ಟು. ನಾವು ಹಣಕ ತಗೋಬೇಕಂತ ನಾನು ಮುಂದೆ ಹೋದೆ. ಆದರೆ ಇಲ್ಲಿ ನಾನು ಹಣಕ ತಗೊಂಡು ನಿಂತ್ಕೊಂಡನಿ. ನಮ್ಮ ಹಿಮಾಂಶು ಜಿಯಾಂಶು ಇಬ್ಬರು, ಹಿಮಾಂಶು ಅಲ್ಲ ಸಾರಿ, ಜಿಯು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದ, ನನಗೆ ಗಾಡಿ ಬೇಕು, ರಿಕ್ಷಾ ಬೇಕು ಅಂದ್ಬಿಟ್ಟು. ಹಾಗಾಗಿ ಅವರು ಗಾಡಿ ತಗೊಬರ್ಕಂತ ಹೋದರು. ಅವ್ನು ಗಾಡಿ ಕೊಡಿಸ್ನಾಗ ಹಂಗೆ ನಾವು ಒಳಗೆ ಹೋಗಿಬಿಟ್ಟಿದ್ರೆ ಅವ್ನು ನಮಗಲ್ಲೇ ನೀಟಾಗಿ ದರ್ಶನ ಮಾಡೋಕ್ಕೂ ಕೊಡ್ತಿರ್ಲಿಲ್ಲ ಗೈಸ್. ಹಾಗಾಗಿ ಮೊದ್ಲು ಅವ್ನಿಗೆ ಗಾಡಿ ತಗೊಬರ್ರಿ, ಆಮ್ಯಾಗ ಕಡೆ ಹೋಗಿ ಹಣಕ ಮಾಡಿಸ್ಕೊಬರ್ನ ಅಂದ್ಬಿಟ್ಟು ನಾನು ಒಂದು ಸೈಡ್ ಸುಮ್ಮನೆ ನಿಂತ್ಕೊಂಡಿದ್ದೆ. ಒಂದು 15-20 ನಿಮಿಷ ಆದಮೇಲೆ ಬಂದರು ಗೈಸ್. ನಿಜ ಹೇಳ್ಬೇಕಂದ್ರೆ ಜಾತ್ರೆ ರಾತ್ರಿ ಇರ್ತೈತಿ, ರಾತ್ರಿ ಬರೋಕ್ಕಾಗೋದಿಲ್ಲ ಅಂದ್ಬಿಟ್ಟು ನಾವು ಸಾಯಂಕಾಲನ ಬಂದು ದರ್ಶನ ಮಾಡ್ಕೊಂಡು ಹೊಂಟಿರ್ತೀವಿ. ಆ ಭಾಳ ಅಂದ್ರೆ ಭಾಳ ರಸ್ನೇ ಇರಲಿಲ್ಲ, ಇನ್ನೂ ಕಮ್ಮಿ ಒಬ್ಬೊಬ್ಬರು ಒಬ್ಬೊಬ್ಬರು ಜನ ಬರಾಕತ್ತಿದ್ರು. ಇಲ್ಲಿ ನೋಡ್ಬೋದು ನಮ್ಮ ಜೀವ ರಿಕ್ಷಾ ತಗೊಂಡು ಬರಾಕತ್ತಾನ ಗೈಸ್. ಇನ್ನೂ ಹಿಮಾಂಶಿಗೆ ಹೇಳಾಕತ್ತಾನ, ಆ ಕಡೆ ಹೋಗೋನು ಈ ಕಡೆ ಹೋಗೋನು ಅಂತ, ಆಟ ಸಾಮಾನು ತಗೋಬಾ ಅಂತ, ಬೇಡ ಬಾ ಅಂತ ಕರೆದ ಮೇಲೆ ರಿಕ್ಷಾ ಒಂದು ತಗೊಂಡು ಬಂದ ಗೈಸ್.
ಜೀವ ಕರ್ಕೊಂಡು ದೇವಸ್ಥಾನದ ಒಳಗೆ ಬಂದ್ವಿ. ರಸ್ ಇರಲಿಲ್ಲ, ಹಾಗಾಗಿ ಲಘುನ ನಂಬರ್ ಸಿಕ್ತು ನಮ್ಮದು. ಲಘುನ ಒಂದು ಒಳ್ಳೆ ದರ್ಶನ ಆಯಿತು. ಯಾಕಂದ್ರೆ ಪ್ರತಿ ವರ್ಷವೂ ಜಾತ್ರೆಗೆ ಬರ್ತವೆ, ಆದರೆ ಈ ಥರ ನಿಂತ್ಕೊಂಡು ವಿಡಿಯೋ ಮಾಡೋಕ್ಕೂ ಸಿಗೋದಿಲ್ಲ, ಕೈ ಮುಗಿಯೋಕ್ಕೂ ಸಿಗೋದಿಲ್ಲ. ಯಾಕಂದ್ರೆ ಅಷ್ಟು ರಸ್ ಇರ್ತೈತಿ. 8 ಗಂಟೆ ಮೇಲ್ಪಟ್ಟು ಬಂದ್ವಿ ಅಂತೂ ಭಾಳ ಅಂದ್ರೆ ಭಾಳ ರಸ್ ಇರ್ತೈತಿ. ಈ ಸಲ ನಾವು ಲಘುನ ಬಂದಿದ್ವಿ, ಹಾಗಾಗಿ ನಮಗೆ ಒಂದು ಒಳ್ಳೆ ದರ್ಶನ ಆಯಿತು ಅಂತಲೇ ಹೇಳ್ಬೋದು. ಮನಸ್ಸಿಗೆ ಏನೋ ಒಂದು ಸಮಾಧಾನ ಅನ್ನಿಸ್ತು. ಮುಂದಿಂದ ಎಲ್ಲೋ ಒಂದು ಕಡೆ ಇತ್ತು, ಜೀವಿಗೆ ಏನಾಗೈತಿ ಏನಾಗೈತಿ ಅಂದ್ಬಿಟ್ಟು. ದೇವ್ರ ಕೃಪೆಯಿಂದ ಅವನ ಕಿವಿಗೂ ಏನಾಗಿದ್ದಿಲ್ಲ, ಎಲ್ಲ ಒಳ್ಳೆಯದೇ ಇತ್ತು. ಹಾಗಾಗಿ ನಾವು ದೇವ್ರ ಕಡೆ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಮನೆಯವ್ರು ನೋಡ್ರಿ ಇಲ್ಲಿ ಪಾವತಿ ಮಾಡ್ಸಾಕತ್ತಿದ್ರು. ನಮ್ಮ ಜೀವು ಗಾಡಿ ಕೊಟ್ಟಿದ್ವಲ್ಲ, ಹಾಗಾಗಿ ಅವನಂತೂ ಸಿಕ್ಕಾಪಟ್ಟೆ ಗಾಡಿ ತಗೊಂಡು ಆಟ ಆಡಾಕತ್ಬಿಟ್ಟಿದ್ದ, ಬರಾಕ ತಯಾರಿದ್ದಿಲ್ಲ ಮನೆಗೆ. ಅದಾದಮೇಲೆ ಇದನ್ನೆಲ್ಲ ನಮ್ಮ ಹಿಮಾಂಶನ ಶೂಟ್ ಮಾಡಿದ್ದು. ನನಗೂ ಗೊತ್ತಿಲ್ಲ, ನಾನು ದೇವಸ್ಥಾನದ ಹತ್ರ ಸುಮ್ಮ ಕುತ್ಕೊಂಡಿದ್ದೆ, ಅವನೇ ಇದನ್ನೆಲ್ಲ ಶೂಟ್ ಮಾಡ್ಯಾನ. ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಚಲೋ ಕಾಣ್ತೈತೆ ರೀ ಡೈರೆಕ್ಟ್ ದೇವಸ್ಥಾನಕ್ಕೆ ಹೋಗಿ ನೋಡಿದರೆ. ಯಾಕಂದ್ರೆ ನಾಲ್ಕು ಸೈಡು ಗಿಡಗಳು ಮಧ್ಯೆ ದೇವಸ್ಥಾನ ಇರೋದು, ಹಾಗಾಗಿ ಭಾಳ ಚಲೋ ಕಾಣ್ತೈತೆ ರೀ. ನಾವು ದರ್ಶನ ಎಲ್ಲ ಮಾಡ್ಕೊಂಡು ಒಂದು ಸ್ವಲ್ಪ ಜಾತ್ರೆ ಅಡ್ಡಾಡ್ಕೊಂಡು ಪ್ರಸಾದ ತಗೊಂಡು ಮನೆಗೆ ಹೋಗೋಣ ಅಂದ್ಬಿಟ್ಟು ಈ ಕಡೆ ಪ್ರಸಾದ ತಗೊಳಕತ್ತೇವಿ. ನಮ್ಮ ಜಿಲ್ಲೆದಲ್ಲಿ ಅದು ಕೋಕಣ ಪಟ್ಟಿಯಲ್ಲಿ ಖಾಜಾ ಬಂಗಾಲಿ ಅಂದರೆ ಭಾಳ ಫೇಮಸ್ ಗೈಸ್. ನಮ್ಮ ಜಿಲ್ಲೆಯಿಂದ ಬೇರೆ ಎಲ್ಲರೂ ಹೊರಗೆ ಹೋಗಿರ್ತಾರಲ್ಲ ಕೆಲಸದ ನಿಮಿತ್ತ, ಅವರೆಲ್ಲರೂ ಬಂದಾಗಂತೂ ಖಾಜಾ ಬಂಗಾಲಿ ಅಷ್ಟು ಫೇಮಸ್ ಖಾಜಾ ಬಂಗಾಲಿ. ಇಲ್ಲಿ ನಾವು ನಮ್ಮ ಹಿಮಾಂಶರ ಅತ್ತೆ ಊರಿಗೆ ಹೋಗ್ಬೇಕಿತ್ತು, ಹಾಗಾಗಿ ಅವ್ರಿಗೂ ಪ್ರಸಾದ ತಗೊಂಡ್ವಿ, ನಮಗೂ ಪ್ರಸಾದ ತಗೊಂಡ್ವಿ. ಇಲ್ಲಿ ನೋಡ್ಬೋದು, ಇದನ್ನ ಇನ್ನೂ ತಯಾರು ಮಾಡಕತ್ತಾರ. ಇದು ಖಾಜಾ ಅಂತ ಬೆಲ್ಲ ಮತ್ತು ಮಿಕ್ಸ್ ಮಾಡಿ ಆಮೇಲೆ ಕಡೆ ಈ ಥರ ಪ್ಯಾಕೆಟ್ ಮಾಡಿರ್ತಾರೆ. ನಿಜವಾಗ್ಲೂ ಗೈಸ್ ಸಖತ್ತಾಗಿರುತ್ತೆ ತಿನ್ನಕ್ಕೆ. ಆದ್ಮೇಲೆ 6 ಕಿಲೋಮೀಟರ್ ದೂರ ಅಷ್ಟೇ ಇತ್ತು ನಮ್ಮ ಹಿಮಾಂಶ. ನಾವು ನಮ್ಮ ಮನು ಆರಾಮಿದ್ದು ಊಟನ ಮಾಡುವಲ್ಲ, ಬೇರೆ ಹಾಲು ಕುಡಿತಾನ. ಹಾಗಾಗಿ ಅವನು ನೋಡ್ಕೊಂತ ಹೋಗೋನು, ಮಾತಾಡ್ಸ್ದಂಗೆ ಆಕೈತೆ ಅಂದ್ಬಿಟ್ಟು ನಾವು ನಮ್ಮ ಹಿಮಾಂಶರ ಅತ್ತೆ ಊರಿಗೆ ಹೋದೇವಿ. ಅವ್ರದ್ದು ಕೆಲಸ ಮನೆ ಕೆಲಸ ಮಾಡಾಕತ್ತ, ಒಂದು ಮನೆ ಆಗಿತ್ತು. ನಾವು ಹೋಗಿದ್ವಿ. ನಮ್ಮ ದೀದಿ ನಾವು ಅಲ್ಲೆಲ್ಲ ಮ್ಯಾಲ್ಗಡೆ ಅದು ಬರ್ರಿ ಅಂದ್ಬಿಟ್ಟು ನಮ್ಮನ್ನು ಕರ್ಕೊಂಡು ಹೋಗಕ್ಕೆ ಬಂದಿದ್ರು. ನಾವು ಬಂದ್ವಿ. ಬಂದಾದಮೇಲೆ ನಮ್ಮ ಮನುಜನ್ ನೋಡಿ ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಬೇಜಾರಾಯಿತು. ಅವ್ನು ಜಾಸ್ತಿ ವಿಡಿಯೋ ಶೂಟ್ ಮಾಡಲಿಲ್ಲ, ಯಾಕಂದ್ರೆ ಅವ್ನು ನಿಜವಾಗ್ಲೂ ಒಂಥರ ಹಾಸಿಗೆ ಹಿಡ್ದೋರ್ ಗತಿನ ಆಗ್ಬಿಟ್ಟಾನು. ವಯಸ್ಸು ಒಂದು 25 ಗೈಸ್, ಆದರೆ ಅವ್ನು ನೋಡಿಬಿಟ್ರೆ ಹೆಂಗಾಗ್ಯಾನ ಅಂದ್ಬಿಟ್ಟು ಆರಾಮ ಇಲ್ಲ ಗೈಸ್. 3-4 ತಿಂಗಳಾತು ಬರೀ ಹಾಲು ಅಷ್ಟೇ ಕುಡಿತಾನ, ಅನ್ನನ ಊಟ ಮಾಡೋಲ್ಲ, ಏನೂ ಇಲ್ಲ. ಆಮ್ಯಾಗ ಕಡೆ ಚಾ ನಮ್ಮ ದೀದಿ ಚಾ ಕೊಟ್ಟರು. ಚಾ ಎಲ್ಲ ಕುಡ್ಕೊಂಡಾದ್ಮೇಲೆ ನಮ್ಮ ದೀದಿ ಭಾಳ ದಿನಕ್ಕೆ ಬಂದಿರಿ, ಉಳ್ಕರ್ರಿ ಉಳ್ಕರ್ರಿ ಅಂತ ಬಲವಂತ ಮಾಡಕತ್ತರು. ಇಲ್ಲ, ಮತ್ತೊಂದು ಸಲ ಯಾವಾಗಾರ ಬರ್ತೇವೆ, ಯಾಕಂದ್ರೆ ಹಿಮಾಂಶನ ಶಾಲೆ ಐತೆ ಅಂದ್ಬಿಟ್ಟು ನಾವು ಕಣ್ಕೌಲಿ ಬಂದ್ವಿ ಗೈಸ್.